ಶ್ರೀನಿವಾಸಪುರದ ಎಪಿಎಂಸಿ ಮಾರುಕಟ್ಟೆ ಆವರಣದಲ್ಲಿರುವ ಕೋಹಿನೂರ್ ಟ್ರೇಡರ್ಸ್ನಲ್ಲಿ ಗುರುವಾರ ಮಾವು ಬೆಂಬಲ ಬೆಲೆ ಕುರಿತು ಪತ್ರಿಕಾಗೋಷ್ಠಿ ನಡೆಯಿತು. ಈ ವೇಳೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ, ಇಡೀ ಪ್ರಪಂಚಕ್ಕೆ ಹಣ್ಣು, ತರಕಾರಿ, ಹಾಲು ನೀಡುತ್ತಿದ್ದರೂ ಸಹ ಯಾವೊಬ್ಬ ಸಚಿವರೂ ಜಿಲ್ಲೆಯತ್ತ ಗಮನಹರಿಸದಿರುವುದು ಬೇಸರದ ಸಂಗತಿ. ಈ ಭಾಗದ ರೈತರಿಗೆ ಯಾವುದೇ ಶಾಶ್ವತ ನೀರಾವರಿ ಸೌಲಭ್ಯವಿಲ್ಲದಿದ್ದರೂ ಕಷ್ಟಪಟ್ಟು ಬೆಳೆ ಬೆಳೆಯುತ್ತಾರೆ. ಆದರೆ ಸರ್ಕಾರ ಮಾತ್ರ ಈ ಭಾಗದ ರೈತರ ಸಂಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಸರ್ಕಾರ ತಕ್ಷಣವೇ ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ನೀಡಬೇಕು ಎಂದು ಅವರು ಒತ್ತಾಯಿಸಿದರು.
ಕೊಡ್ತೀರಿ, ಎಲ್ಲಾ ಕೊಡ್ತೀರಿ, ಹಾಲು ಕೊಡ್ತೀರಿ, ರೇಷ್ಮೆ ಕೊಡ್ತೀರಿ, ಚಿನ್ನ ಕೊಟ್ಟಿದ್ದೀವಿ. ಆದ್ರೆ ಕೋಲಾರ ಕಡೆ ಯಾರು ರಾಜಕಾರಣಿಗಳು ತಲೆನೇ ಹಾಕಲ್ಲ. ಆದ್ರೆ ನಮ್ಮ ರೈತರು ಕಷ್ಟ ಬಿದ್ದು, ನನ್ನ ಮಂಗಳೂರು, ಮಂಡ್ಯ ಮೈಸೂರು ಕಡೆ, ಆ ಮಂಡ್ಯ ಮೈಸೂರು ಕಡೆ ಹೋದಾಗ ಹೇಳ್ತಾ ಇರ್ತೀನಿ, ಅಲ್ಲಿ ಎರಡು ಎರಡೆರಡು ಬೆಳಿತಾರೆ, ಯಥೇಚ್ಛವಾಗಿ ನೀರ್ ಬರ್ತದೆ, ಏನು ಕಬ್ಬು ಭತ್ತ ಬೆಳಿತಾರೆ.
ರಾಜಕಾರಣಿಗಳೆಲ್ಲ ಕಾಂಗ್ರೆಸ್ನವರು.
ಆದ್ರೆ ನಮ್ಮ ರೈತರು ಎಲ್ಲಾ ಬೆಳಿತಿದ್ದಾರೆ. ಸಾವಿರದ ಎಂಟುನೂರು ಅಡಿ ನೀರ್ ತೆಗೆದು ಇಷ್ಟು ಒಳ್ಳೆ ಫಸಲು ಕೊಡ್ತಾರೆ. ಆದ್ರೆ ನಮ್ಗೆ ಬೆಂಬಲ ಕೊಡಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಯಾಕೋ ಯೋಚನೆ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಆಂಧ್ರದಲ್ಲಿ ಕೊಡ್ತಾ ಇದ್ದಾರೆ ಬೆಂಬಲ ಬೆಲೆ, ಕರ್ನಾಟಕದಲ್ಲಿ ಕೊಡ್ತಾ ಇಲ್ಲ. ಆಂಧ್ರದಲ್ಲಿ ನಿಲ್ಸಿದ್ದಾರೆ, ಈ ಕಡೆ ಇದು ತೆಗೆ ತೆಗಿಬಾರ್ದು ನಾನು ನೋಡಿದ್ ನೋಡಿದ ಪ್ರಕಾರ, ಮಾಹಿತಿ ಪ್ರಕಾರ.
ಏನು ಅವರು ಬಿಟ್ಟರು ನಮ್ಗೆ ಉಪಯೋಗ ಆಗಲ್ಲ.
ಸೊ ಹಂಗಾಗಿ ಇವತ್ತು ನಮ್ಮ ಕಷ್ಟಗಳನ್ನ ಆಲ್ಸಕ್ಕೆ, ಆ ಮಾವು ಬೆಳೆಗಾರರ ಕಷ್ಟ ಆಲ್ಸಕ್ಕೆ ದಯವಿಟ್ಟು ಇಲ್ಲಿ ನಾವು ರಾಜಕೀಯ ಏನ್ ಮಾಡಕ್ ಬಂದಿಲ್ಲ, ನಿಮ್ಮ ಬೆಂಬಲವಾಗಿ ನಾವು ನಿಂತ್ಕೊಳಕ್ ಬಂದಿದ್ವಿ, ಅದಂತೂ ಸತ್ಯ ಇದು.
ಟ್ರಾನ್ಸ್ಪೋರ್ಟೇಷನ್ ಮೂರು ರೂಪಾಯಿ ಇಲ್ಲಿ ಐದು ರೂಪಾಯಿ ಬೀಳ್ತಾರೆ, ಅಲ್ಲಿ ಎಂಟು ರೂಪಾಯಿ ಕೊಂಡ್ಕೊಂತಾರೆ. ಮತ್ತೆ ಇಲ್ಲಿ ಬೆಂಬಲ ಬೆಲೆ ಕೊಡಲ್ಲ. ಎಂಟು ರೂಪಾಯಿ ಬಂದ್ರು ಇಲ್ಲಿ ಐದು ರೂಪಾಯಿಗೆ ಮಾರ್ದಂಗೆ.
ಆ ಯಾವ್ದೇ ಕಾರಣಕ್ಕೆ ನೋಡಿ, ನಾವು ಒಂದು ಇವಾಗ ಎಲ್ಲಾ ಬಿಜೆಪಿ ಅವ್ರು ಕೂತಿದ್ರೆ ಕೂಡ ಈ ರಾಜಕೀಯ ಬೆರೆಸಬಾರ್ದು.
ಏನು ಯೂಸ್ ಆಗಲ್ಲ. ಇಲ್ಲಿ ಬೆಂಬಲ ಬೆಲೆ ಕೊಡಬೇಕು.
ಯಾಕಂದ್ರೆ ರೈತರ ಪರವಾಗಿ ರಾಜಕೀಯ ಬೆರೆಸಲ್ಲ ನಾವು. ಆದ್ರೆ ಕೂಡ ಎಂಟೈರ್ ಟೀಮ್ ಇವತ್ತು ನಾವು ಅಲ್ಲಿ ಕುತ್ಕೊಂಡು ಕೋಲಾರದಲ್ಲಿ ಮಾತಾಡ್ಬೇಕಂದ್ರೆ ಕೂಡ ಶ್ರೀನಿವಾಸಪುರ ಹಾಗೂ ಮಾವು ಬೆಳೆಗಾರರ ಏನು ಬೆಳೆ ಸ್ವಲ್ಪ ತುಂಬಾನೇ ಇವತ್ತು ಕಡಿಮೆ ರೇಟ್ ಹೋಗ್ತಾ ಇದೆ. ಬೆಂಬಲ ಬೆಲೆ ಹದಿನೈದು ರೂಪಾಯಿವರೆಗೂ ಕೊಡ್ಬೇಕು ಅನ್ನೋದೊಂದು ಆಸೆ ಇದೆ. ಅದನ್ನ ಕೊಟ್ರೆ ನಾವು ಇಲ್ಲಾಂದ್ರೆ ಉಗ್ರವಾದಂತ ಹೋರಾಟ ಈ ರಾಜ್ಯ ಸರ್ಕಾರದ ಜೊತೆ ಮತ್ತೆ ಕೇಂದ್ರ ಸರ್ಕಾರದಿಂದ ಏನಾಗ್ಬೇಕು, ಅಣ್ಣ ಅಶ್ವತ್ಥಣ್ಣ ಮಾತಾಡ್ತಾರೆ, ಖಂಡಿತವಾಗಿ ಕೇಂದ್ರ ಸರ್ಕಾರ ನಿಮ್ ಜೊತೆ ಇರ್ತದೆ, ರಾಜ್ಯ ಸರ್ಕಾರ ನಿಮ್ ಜೊತೆ ಇರ್ಬೇಕು ಅನ್ನೋದೇ ನಮ್ಮ ವಾದ. ಈ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇರ್ತದೆ ಅಂತ ಹೇಳಿ ನನ್ನ ಕರೆದು ಮಾತಾಡೋ ಅವಕಾಶ ಕೊಟ್ಟೆ ಎಲ್ಲರಿಗೂ ಒಂದೇ.